ತುಂಬಾ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡದ ಜನಪ್ರಿಯ ನಿರೂಪಕಿ, ಮಾತಿನ ಮೂಲಕ ಮೋಡಿ ಮಾಡೋ ಮಾತಿನ ಮಲ್ಲಿ ಎಂದೇ ಖ್ಯಾತಿ ಪಡೆದ ಅನುಶ್ರೀ ಆ ಉದ್ಯಮಿಯ ಜೊತೆ ಮದುವೆ ಆದ್ರೂ, ಈ ನಟನೊಂದಿಗೆ ಮದುವೆ ಆದ್ರು, ಅನುಶ್ರೀ ಎಂಗೇಜ್ಮೆಂಟ್ ಹಾಗೆ ನಡೀತು ಹೀಗೆ ನಡೀತು ಅನ್ನೋ ಅಂತೆ ಕಂತೆಗಳನ್ನು ಕೇಳಿ ಕೇಳಿ ಸಾಕಾಗಿತ್ತು. ಅನುಶ್ರೀ ಮದುವೆ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಬೇಡಿಕೆ ಹಾಗೂ ಜೀವಂತ ಸಮಸ್ಯೆಯಾಗಿತ್ತು ಅಂತ ಹೇಳಿದ್ರು ತಪ್ಪೇನಿಲ್ಲ ಕಣ್ರಿ. ಕೊನೆಗೂ ಅನುಶ್ರೀ ತಮ್ಮ ಬಹುಕಾಲದ ಗೆಳೆಯ ರೋಷನ್ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಇನ್ನು ಇಲ್ಲಿ ವಿಶೇಷವಾಗಿ ಗಮನ ಸೆಳೆದದ್ದು ಮದುವೆ ಆದ ಬಳಿಕ ಆಂಕರ್ ಅನುಶ್ರೀ ಆಡಿದ ಮಾತುಗಳು. ನಮ್ಮ ಮದುವೆಯು ಬಹಳ ಸರಳವಾಗಿ ಸುಂದರವಾಗಿ ನಡೆದಿದೆ. ಕಡಿಮೆ ಜನರ ಸಮ್ಮುಖದಲ್ಲಿ ಮದುವೆ ಆಗಬೇಕು ಎಂಬುದು ನಮ್ಮಿಬ್ಬರ ಆಸೆ ಆಗಿತ್ತು. ಅದೀಗ ನೆರವೇರಿದೆ. ನನ್ನ ಪತಿಯ ಹೆಸರು ರೋಷನ್ ರಾಮಮೂರ್ತಿ. ಇವರು ಕುಶಾಲನಗರದವರು, ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಾರೆ. ತುಂಬಾ ಸಿಂಪಲ್ ಹುಡುಗ. ಇನ್ನು ನಮ್ಮಿಬ್ಬರ ಪರಿಚಯದ ಬಗ್ಗೆ ಹೇಳೋದಾದ್ರೆ, ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ, ಒಟ್ಟಿಗೆ ಕಾಫಿ ಕುಡಿದ್ವಿ. ಅವರಿಗೆ ನಾನಿಷ್ಟ ಆದೆ, ನನಗೆ ಅವರಿಷ್ಟ ಆದರು. ಲವ್ ಆಯಿತು, ಮದುವೆ ಆದೆವು. ರೋಷನ್ ಪುನೀತ್ ಸರ್ ಅಭಿಮಾನಿ. ನಾವಿಬ್ಬರು ಪುನೀತ್ ಸರ್ ಕಾರ್ಯಕ್ರಮದ ಮೂಲಕ ಕ್ಲೋಸ್ ಆದೆವು. ಗಂಡ ಹೆಂಡತಿ ಎಂಬುದಕ್ಕಿಂತ ಹೆಚ್ಚಾಗಿ ನಾವು ಜೀವನವನ್ನು ತುಂಬಾ ಸಿಂಪಲ್ ಆಗಿ ನೋಡುವಂತವರು. ಚಿಕ್ಕ ಚಿಕ್ಕ ವಿಚಾರಗಳನ್ನು ಸೆಲೆಬ್ರೇಟ್ ಮಾಡುತ್ತೇವೆ ಎಂದು ಅನುಶ್ರೀ ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅನುಶ್ರೀ ಗಂಡ ರೋಷನ್, ಅನುಶ್ರೀ ಸೆಲೆಬ್ರಿಟಿ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ತುಂಬಾ ಸಿಂಪಲ್ ಹುಡುಗಿ. ನಾನು ತುಂಬಾ ಚೆನ್ನಾಗಿ ಅಡುಗೆ ಮಾಡುತ್ತೇನೆ, ಅವಳು ಚೆನ್ನಾಗಿ ತಿಂತಾಳೆ ಎಂದು ಹೇಳಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ರೋಷನ್ ಒಬ್ಬ ದೊಡ್ಡ ಕೋಟ್ಯಾಧಿಪತಿ ಎಂಬ ಎಲ್ಲರ ಕುತೂಹಲಕ್ಕೆ ತೆರೆ ಎಳೆದ ರೋಷನ್, ನಾನೇನು ಯಾವ ಕೋಟ್ಯಾಧಿಪತಿಯೂ ಅಲ್ಲ, I T ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದೇನೆ ಎಂದು ಹೇಳಿದರು. ನಾವೆಲ್ಲ ಯೋಚನೆ ಮಾಡಿ ಮಾಡಿರ್ತೀವಿ, ಅನುಶ್ರೀನ ಮದುವೆ ಆಗೋ ಹುಡುಗ ಕೋಟ್ಯಾಧಿಪತಿನೇ ಆಗಿರ್ತಾನೆ ಅಂತ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂತು ಅಂದ್ರೆ ನಾವು ಅದನ್ನ ಖಂಡಿತ ನಂಬ್ತೀವಿ. ಆದ್ರೆ ಅನುಶ್ರೀ ಅಕ್ಕ ತುಂಬಾ ಬುದ್ಧಿವಂತೆ ಕಣ್ರಿ, ದುಡ್ಡು ತಗೊಂಡು ಖುಷಿಯಾಗಿ ಇರೋಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಇನ್ನು ರೋಷನ್ ಮಾತನಾಡುವ ವೇಳೆ ಮಧ್ಯ ಮಾತನಾಡಿದ ಅನುಶ್ರೀ, ಹೃದಯವಂತಿಕೆಯಲ್ಲಿ ರೋಷನ್ ಕೋಟ್ಯಾಧಿಪತಿ ಎಂದು ಹೇಳಿದರು. ಹೌದು, ಗಂಡನಾದವನು ದುಡ್ಡಿನಲ್ಲಿ ಕೋಟ್ಯಾಧಿಪತಿ ಇರದೇ ಇದ್ದರೂ ಹೃದಯವಂತಿಕೆಯಲ್ಲಿ ಕೋಟ್ಯಾಧಿಪತಿ ಆಗಿರಬೇಕು. ಹೆಂಡತಿಗೆ ಯಾವುದೇ ನೋವು ಕೊಡದೆ ಪ್ರೀತಿಯಿಂದ ನೋಡಿಕೊಳ್ಳುವವನಾಗಿರಬೇಕು. ಪ್ರತಿಯೊಂದು ಹೆಣ್ಣು ಬಯಸುವುದು ನನ್ನನ್ನು ಕಣ್ಣೀರು ಹಾಕಿಸದೆ ಮನಸ್ಸನ್ನು ಅರಿತು ಕಣ್ಣರೆಪ್ಪೆ ತರ ನೋಡಿಕೊಳ್ಳೋ ಗಂಡ ಸಿಗಬೇಕು. ಅವಳ ಬಗ್ಗೆ ನೂರು ಜನ ನೂರು ತರ ಮಾತನಾಡಲಿ, ನಾನಿದ್ದೇನೆ ಭಯಪಡಬೇಡ ಎನ್ನುವ ಆ ಒಂದು ಜೀವ ಸದಾ ಅವಳ ಜೊತೆಗಿದ್ದು ಅಪ್ಪಿ ಸಂತೈಸಿದರೆ ಸಾಕು. ಆ ನೂರು ಮಂದಿಯ ನೂರು ಮಾತುಗಳನ್ನು ಸಹ ಧೈರ್ಯದಿಂದ ಎದುರಿಸಿ ಬದುಕಿ ತೋರಿಸುತ್ತಾಳೆ. ಆದರೆ ಅದೇ ಗಂಡನಾದವ ಯಾರೋ ಒಬ್ಬ ತನ್ನ ಹೆಂಡತಿಯ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದರೂ ಸುಮ್ಮನೆ ಇದ್ದರೆ, ಹೆಂಡತಿಯ ಬಗ್ಗೆ ಯಾರೋ ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಆ ಸಂದರ್ಭದಲ್ಲಿ ಆತ ಮೌನವ್ರತ ಆಚರಿಸಿದರೆ ಅವಳ ಪರಿಸ್ಥಿತಿ ಏನಾಗಬೇಡ.
ಅದು ತುಂಬಾ ಆಘಾತಕಾರಿ. ಆಗ ಅವಳು ಸಹಜವಾಗಿ ಆ ಪರಿಸ್ಥಿತಿಗೆ ತಕ್ಕಂತೆ ದುರ್ಗಿ ಆಗಿ ಆಗುತ್ತಾಳೆ. ಇಂದಿನ ಕಾಲದಲ್ಲಿ ಮದುವೆ ಎಂದರೆ ಹುಡುಗ ಶ್ರೀಮಂತ ಆಗಿರಬೇಕು, ಇಲ್ಲವಾದರೆ ಕಡ್ಡಾಯವಾಗಿ ಸರ್ಕಾರಿ ನೌಕರಿ ಇರಲೇಬೇಕು ಎಂದು ಇರುತ್ತದೆ. ಆದರೆ ನಾವು ನಮ್ಮನ್ನು ಮದುವೆಯಾಗುವ ಹುಡುಗ ಗುಣದಲ್ಲಿ ಶ್ರೀಮಂತನಾಗಿರಬೇಕು ಎಂದು ಯೋಚಿಸುವುದೇ ಇಲ್ಲ. ಮದುವೆಯಾಗುವ ಹುರುಪಿನಲ್ಲಿ ದುಡ್ಡಿದ್ದವನನ್ನು ಮದುವೆಯಾದರೆ ಅವನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂಬ ಭ್ರಮ ಲೋಕದಲ್ಲಿ ಈಗಿನ ಕಾಲದ ಹುಡುಗಿಯರು ಅಥವಾ ಅವಳ ಪೋಷಕರು ಇರುತ್ತಾರೆ. ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳಲು ದುಡ್ಡೇ ಬೇಕು ಅಂತ ಏನೂ ಇಲ್ಲ. ಒಂದು ಹೊತ್ತು ಉಪವಾಸ ಇಟ್ಟರೂ ಪರವಾಗಿಲ್ಲ, ಗಂಡ ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವಂತವನಾಗಿರಬೇಕು. ಹೆಂಡತಿಯನ್ನು ಪ್ರೀತಿಸಲು, ಗೌರವಿಸಲು, ಅವಳ ಮೇಲೆ ನಂಬಿಕೆ ವಿಶ್ವಾಸ ಇಡಲು ಯಾವುದೇ ದುಡ್ಡು, ಆಸ್ತಿ, ಅಂತಸ್ತು ಬೇಕಾಗುವುದಿಲ್ಲ. ನಿರೂಪಕಿ ಅನುಶ್ರೀ ಮಾತನಾಡಿ, ಮದುವೆ ಅನ್ನೋದು ಎಲ್ಲ ಹೆಣ್ಣು ಮಕ್ಕಳ ಒಂದು ಕನಸು. ಆ ಕನಸು ತಡವಾಗಿ ಆದರೂ ಸರಿಯಾದ ವ್ಯಕ್ತಿಯ ಜೊತೆ ಆಗೋದು ತುಂಬಾ ಮಹತ್ವದ್ದಾಗಿದೆ. ಜೊತೆಗೆ ಮದುವೆ ಅನ್ನೋದು ಜೀವನದ ಒಂದು ಚಿಕ್ಕ ಭಾಗ. ಮುಂದೆ ವೃತ್ತಿ ಜೀವನದ ಕಡೆ ಗಮನ ಹರಿಸಲೇಬೇಕು ಎಂದು ಹೇಳುತ್ತಾರೆ. ಹೌದು, ಇದು ನೂರಕ್ಕೆ ನೂರರಷ್ಟು ಸತ್ಯ. ಮದುವೆಯ ಬಳಿಕ ಗಂಡ ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಕೈಯಲ್ಲಿದ್ದ ಕೆಲಸ ಬಿಟ್ಟು ಹಾಯಾಗಿ ಮನೆಯಲ್ಲಿ ಇರುತ್ತೇನೆ ಎಂಬ ಕನಸು ಕಂಡರೆ ಅದು ನಾಲ್ಕು ದಿನ ಮಾತ್ರ. ಮುಂದೆ ಪರಿಸ್ಥಿತಿ ಹದಗೆಡುವುದು ಖಚಿತ. ಮದುವೆ ಆಗಲಿ ಬಿಡಲಿ, ಹೆಣ್ಣು ಮಕ್ಕಳು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿರಬೇಕು. ಇಂದಿನ ಹೆಣ್ಣು ಮಕ್ಕಳು ಮತ್ತು ಅವರ ಪೋಷಕರು ಸರ್ಕಾರಿ ನೌಕರಿ ಮಾಡುವ ಹುಡುಗನೇ ಬೇಕು ಎಂಬ ಕನಸು ಕಾಣುವುದನ್ನು ಮೊದಲು ಬಿಡಬೇಕು. ಇಲ್ಲಿ ನಿಜವಾಗಲೂ ಬೇಕಾಗಿರುವುದು ಸರ್ಕಾರಿ ನೌಕರಿ, ಶ್ರೀಮಂತಿಕೆಯಲ್ಲ. ಒಳ್ಳೆಯ ಮನಸ್ಸು ಇರುವ, ಒಳ್ಳೆಯ ಗುಣವಿರುವ ಹುಡುಗ ಸಿಕ್ಕರೆ ಅವನು ಯಾವುದೇ ಕೆಲಸದಲ್ಲಿರಲಿ ಪೋಷಕರು ಖುಷಿ ಖುಷಿಯಾಗಿ ಮದುವೆ ಮಾಡಿಕೊಡಿ. ಇರುವುದೊಂದೇ ಜೀವನ. ಆ ಜೀವನದಲ್ಲಿ ಗಂಡನ ತಿರಸ್ಕಾರ, ಹಿಂಸಾ ಪ್ರವೃತ್ತಿ, ಪ್ರತಿಯೊಂದಕ್ಕೂ ಕಾಟ ನೀಡುವಂತಹ ಗಂಡ ಸಿಕ್ಕರೆ ಇಲ್ಲಿ ಯಾರೂ ಸಂತೋಷವಾಗಿ ಇರಲು ಸಾಧ್ಯವಿಲ್ಲ. ನಿಮ್ಮ ಮಗಳಿಗೆ ಮದುವೆ ಸ್ವಲ್ಪ ತಡವಾಗಿ ಆದರೂ ಪರವಾಗಿಲ್ಲ, ಪ್ರೀತಿಯಿಂದ, ಗೌರವದಿಂದ, ಸಂತೋಷದಿಂದ ನೋಡಿಕೊಳ್ಳುವ ಹುಡುಗ ಸಿಕ್ಕರೆ ಕಣ್ಣು ಮುಚ್ಚಿ ಮದುವೆ ಮಾಡಿಕೊಡಿ. ಇಲ್ಲಿ ಎಲ್ಲಕ್ಕಿಂತ ಮುಖ್ಯ ಮಕ್ಕಳ ಸಂತೋಷವೇ ಹೊರತು ಬೇರೇನೂ ಅಲ್ಲ. ಹೆಣ್ಣನ್ನು ತಮ್ಮ ಮನೆ ತುಂಬಿಸಿಕೊಳ್ಳಲು, ತಮ್ಮ ವಂಶವನ್ನು ಬೆಳಗಿಸುವ ಉದ್ದೇಶದಿಂದ ಆಕೆಗೆ ಸಮಾಜದಲ್ಲಿ ಗೌರವದ ಸ್ಥಾನವನ್ನು ಕಲ್ಪಿಸುವ ದೃಷ್ಟಿಯಿಂದ ವಿವಾಹವನ್ನು ಸಾಮಾಜಿಕ ಬಂಧನಕ್ಕೆ ಒಳಪಡಿಸಲು ಪೂರ್ವಿಕರು ರೂಪಿಸಿದ ಸಾಮಾಜಿಕ ಕಟ್ಟುಪಾಡು. ಶಾಸ್ತ್ರೋಕ್ತವಾಗಿ ಹೆಣ್ಣನ್ನು ದಾನದ ರೂಪದಲ್ಲಿ ಪಡೆದು ತಮ್ಮ ಮನೆಯ ಮಹಾಲಕ್ಷ್ಮಿ ಮಾಡಿಕೊಳ್ಳುತ್ತಿದ್ದ ಒಂದು ಸುಂದರ ಸಂಪ್ರದಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ನಾನಾ ಕಾರಣಗಳಿಗಾಗಿ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುತ್ತಿದೆ. ಮದುವೆ ಬಗ್ಗೆ ಚಿಕ್ಕದಾಗಿ ಮಾತನಾಡಿದ ನಿರೂಪಕಿ ಅನುಶ್ರೀ, ನಾವು ಮದುವೆ ಹೇಗೆ ಆಗ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಆ ಮದುವೆ ಆಗಿ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಹೇಗೆ ಬದುಕ್ತೀವಿ ಅನ್ನೋದು ತುಂಬಾನೇ ಮುಖ್ಯ. ಮದುವೆ ಒಂದು ದಿನದ ಸಂಭ್ರಮ, ಆದರೆ ಜೀವನ ಪರ್ಯಂತ ನಮಗೆ ಒಂದು ಜವಾಬ್ದಾರಿ ಇರುತ್ತದೆ, ಅದು ಒಬ್ಬರಿಗೊಬ್ಬರು ಜೊತೆಯಾಗಿ ಇರುವುದು. ಗಂಡ ಹೆಂಡತಿ ಇಬ್ಬರು ಸೇರಿ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಎಂದು ಹೇಳುತ್ತಾರೆ. ಹೌದು, ಹೆಂಡತಿಯಾದವಳು ಮದುವೆಯಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಬಂದಿರುತ್ತಾಳೆ. ಗಂಡನಾದವ ಅವಳಿಗೆ ಜೊತೆಯಾಗಿ ನಿಲ್ಲಲೇಬೇಕು. ಇಲ್ಲದೆ ಹೋದರೆ ದಾಂಪತ್ಯವೆಂಬ ಸೌಧವನ್ನು ಕೆಡವಲು ಸುತ್ತಲೂ ಕಾಯುತ್ತಿರುತ್ತಾರೆ. ಕೊನೆಗೆ ಒಂದು ಮಾತು, ಹೆಣ್ಣಿಗೆ ತಾಳಿಯನ್ನು ಎಷ್ಟು ಅದ್ದೂರಿಯಾಗಿ ಕಟ್ಟುತ್ತೀಯ ಅನ್ನೋದು ಮುಖ್ಯವಲ್ಲ, ಅವಳಿಗೆ ತಾಳಿ ಕಟ್ಟಿ ಎಷ್ಟು ಅದ್ದೂರಿಯಾಗಿ ನೋಡಿಕೊಳ್ಳುತ್ತೀಯ ಅನ್ನೋದು ತುಂಬಾ ಮುಖ್ಯ.